ಇಲಾಖೆ ಒಳಗ ಶರಣನ ಗುಡಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತಾ ಇಲ್ಲಿ. ಟೆಂಗ್ ಹರಾಜ್ ಹಾಕಿ ಕೋಟ್ಯಾಂತರ ರೂಪಾಯಿ ರೊಕ್ಕ ತಗೋತಾರೆ, ಟೆಂಗ್ ಮಾರಾಟ ಮಾಡಿ. ಅವ್ರು ಶರಣನ ಗುಡಿ ಒಳಗೆ ನೂರಾರು ಅಂಗಡಿಗಳು ಇಟ್ಟಿದ್ರಿ. ಕುಂಕುಮ ಮಾರೋರು ಬೇರೆ, ಈ ಬತ್ತಿ ಬರೋರು ಬೇರೆ, ಟೆಂಗ್ ಮಾರೋರು ಬೇರೆ, ಹೋಟೆಲ್ ಇರೋರು ಬೇರೆ, ಗಂಡ ಅದು ಕಬ್ಬಿನ ಹಾಲು ಮಾರೋರು ಬೇರೆ. ಅವ್ರದ್ದು ಏನಪ್ಪ ಅಂದ್ರೆ ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತದ. ಯಾರಿಗೆ ಖರ್ಚು ಮಾಡ್ಕತ್ತೀರಿ? ಎಲ್ಲಿದ್ರಿ ಮುಜರಾಯಿ ಇಲಾಖೆಯವರು? ಎಲ್ಲಿ ಯಾವ ಊರಾಗಿದ್ರಿ ಮುಜರಾಯಿ ಇಲಾಖೆಯವರು? ಗಾಣಗಾಪುರ ದತ್ತನ ಗುಡಿ ಅದಲ್ಲಿ. ಗಾಣಗಾಪುರ ದತ್ತನ ಗುಡಿಯಾಗ all over Karnataka, all over Maharashtra, all over Andhra, Kerala, Tamil Nadu, Telugu ಈ ಎಲ್ಲ ಜನರು ಮಾರಿ ಒಂದು ರಾಜಸ್ಥಾನ, ಗುಜರಾತ್ ಜನಗಳು ಬಂದಿರ್ತಾರೆ. ಕೋಟಿ ಕೋಟಿ ರೂಪಾಯಿ ಬಂದಿರ್ತಾವ. ಆ ಗುಡಿ ಪೂಜಾರಿಗಳದು ಎಲ್ಲಿ ಬೇಕಲ್ಲಿ ಲಾಡ್ಜ್ಗಳವ, ಎಲ್ಲಿ ಬೇಕಲ್ಲಿ ಬಿಲ್ಡಿಂಗ್ಗಳವ, ಔಟ್ ಆಫ್ ಕಂಟ್ರಿ ಒಳಗೆ ಬಿಸ್ನೆಸ್ ನಡೆದ. ಆ ಮುಂಬೈ ಅಂತ ದೊಡ್ಡ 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 ಹೋಟೆಲ್ಗಳ ಬಿಸ್ನೆಸ್ ಮಾಡ್ಕತ್ತದ. ಯಾರ ಪತ್ತಂದದು? कहाँ से आया पैसा? क्या खेत में काम करके रोम रोम ಬೆವರು ಸುರಿಸಿ ಕಮಾಯಿ ಮಾಡೋ ದುಡ್ಡು ಅದು. ಇದೇ ಗುಡಿಗೆ ಬಂದು ದುಡ್ಡು, ಇದೇ ದುಡ್ಡಿಗೆ ಬಂದು ದುಡ್ಡು ಅದು ಮುಜರಾಯಿ ಇಲಾಖೆ ಸಂಬಂಧಪಟ್ಟದ. ಗತ್ತರಿಗೆ ಭಗವಂತ ದೇವಸ್ಥಾನದ ಕೋಟ್ಯಾಂತರ ದುಡ್ಡು ಬರ್ತಿರ್ತದ ಅಲ್ಲಿ. ಅದ್ರ ದುಡ್ಡು ಅಲ್ಲಿದ್ದಂತ MLA ಕಳ್ತನ ಮಾಡಂತೀರಿ, FIR ready register ಆಗ್ತದ. ಆಫೀಸರ್ಸ್ಗಳು ಇನ್ನೊಂದು ದುಡ್ಡು ಬಂಗಾರ चोरी के, सोना चोरी के बोल के FIR case. अरे तुम्हारा ऑफिसर चोरी करके लेकर जा रहे हैं, बच्चों की शादी कर रहे हैं, ಮಕ್ಕಳು ಮದುವೆ ಒಳಗೆ ಬಂಗಾರ ಹಾಕ್ಲಿಕ್ಕತ್ತೀರಿ, ದೇವ್ರ ಮಕ್ಕ ಕದ್ದದ ಬಂಗಾರ ಹಾಕ್ಲಿಕ್ಕತ್ತೀರಿ. ಇತ್ನಾ ನೀಚ್ ನೀವು ಇಳಿದು ಬಿಟ್ರಿ ಹಿಂದುತ್ವ ಹೆಸರು ಮ್ಯಾಗ. उसके बारे में नहीं सोचे. ये तो जाके वो तो देखो, ये क्या कर रहे हो, मुसलमान देखो, मंदिर है, वो मस्जिद है, मस्जिद पीछे के, अरे यार, तो छोड़ दो तुम. ನೋಡ್ರಿ, ನಿಮ್ದೆಲ್ಲ ನಮ್ಮ ಕೇಸಿಗೆ ಸಾಯ್ಬೇಡ್ರಿ. ಗುಡಿ ಬಗ್ಗೆ ಮಾತಾಡ್ರಿ, ಅವ್ನ ಮಾತಾಡ್ಬೇಕಾಗಿದ್ರೆ ಪಾಲಿಟಿಕ್ಸ್ ಮಾತಾಡಿ, ಕಾಂಗ್ರೆಸ್ ಮಾತಾಡ್ತಾರೆ, JDS ಮಾತಾಡ್ತಾರೆ, BSP ಮಾತಾಡ್ತಾರೆ. ಕೋಟಿ ಕೋಟಿ ರೂಪಾಯಿ ಬರ್ಲಿಕ್ಕತ್ತದಲ್ಲಿ. ಅರೆ, ಸಾವಿರಾರು ಹಸುಗಳು ಬರ್ತಾವಲ್ಲಿ. ಗೋರಕ್ಷಕ್ ಲೋಗ್ ಸುನ್ ಲೋ, ಸಾವಿರಾರು ಹಸುಗಳು ಪ್ರತಿ ಗುಲ್ಬರ್ಗ ಜಿಲ್ಲೆ ಹಳ್ಳಿ ಜನಗಳು ಶರಣಬಸವೇಶ್ವರ ದೇವಸ್ಥಾನ ಹೆಸರಿನ ಮ್ಯಾಗ ಅಲ್ಲಿ ಗೂಳಿ ತಂದು ಬಿಡ್ತಾರಲ್ಲಿ, ದೇವಸ್ಥಾನ ಕಳ್ಕೊಂಡ್ ಬಿಡ್ತಾರಲ್ಲಿ. ಒಂದು ಹಸುಗಳಿಲ್ಲ. गो रक्षा के नाम से तुम लोग सप्लाई कर रहे गो कसाई खाने को, शर्म आना चाहिए तुम लोगों को. ನಮ್ಗೆ ಯಾಕೆ ತಲೆಗೆ ಇದು ಮಾಡ್ಕೊಂಡ್ಬಿಡ್ತೀರಿ? इसके बारे में चर्चा होना. अगर ताकत है कांग्रेस, ಕಾಂಗ್ರೆಸ್ ತಾಕತ್ ಇತ್ತು ನಿಮ್ಗೆ ಕಾಂಗ್ರೆಸ್ ಅಂದ್ರೆ ಮುಜರಾಯಿ ಇಲಾಖೆ ಸೇರ್ಸ್ರಿ, ಇದ್ರ ಬಗ್ಗೆ ನಿಮ್ಮ ಅಂಡರ್ ತಗೋರಿ, ಗೊತ್ತಾಗ್ತದೆ. ಅದು ಬಿಟ್ಕೊಂಡು गरीब मुझे जो जाके नमाज पढ़ते उनके पास जो देखो बैठ, खोदो बैठो, ये नाटक नहीं चलता. अब तुम्हारा पावर है, तुम्हारा दोस्त कांग्रेसी है, तो चल रहे तुम लोगों का.
ಈಗ ಕಾಂಗ್ರೆಸ್, BJP ಎಲ್ಲ ಹಂಗೆ ಅದ, ಮತ್ತೆ ನಾವು ಮಾಡ್ಬೇಕು ಹಂಗ್ರಿ?
लोग जागृत होना चाहिए सर.
ಏನ್ ಮಾಡ್ಬೇಕು ಅದ ಹೇಳಿ ಸರ್.
ಈ ಲೋಗ, ಈ ಜನರಿಗೆ, ದೇಶದ ಜನಗಳು ಅರ್ಥ ಮಾಡ್ಕೋಬೇಕು. ಇದೆಲ್ಲ ಏನಂದ್ರೆ ಎಮೋಷನ್ ಹೋಗ್ಬಿಡ್ತದೆ. ಎಮೋಷನ್ ಹೋಗಿ ಅವ್ರಿಗೆ ಏನು ಮಾಡ್ಲಿಕ್ಕೆ ಗೊತ್ತಿತ್ತು. ಅವ್ರಿಗೆ ಎಜುಕೇಷನ್ ಬಗ್ಗೆ ಗೊತ್ತಿಲ್ಲ, ರೋಡ್ ಬಗ್ಗೆ ಗೊತ್ತಿಲ್ಲ, ಹೆಲ್ತ್ ಬಗ್ಗೆ ಗೊತ್ತಿಲ್ಲ, ಶಿಕ್ಷಣದ ಬಗ್ಗೆ ಗೊತ್ತಿಲ್ಲ, ಎಂಪ್ಲಾಯ್ಮೆಂಟ್ ಬಗ್ಗೆ ಏನೂ ಗೊತ್ತಿಲ್ಲ. ಅನ್ಎಂಪ್ಲಾಯ್ಮೆಂಟ್ ಯಾವ ಥರದ ತಾಂಡವಾಡ್ಲಿಕ್ಕತ್ತ ದೇಶ ಅಂತ ಗೊತ್ತಿಲ್ಲ. खाली वो सुनना, दो नहीं ना, ऐसा होगा, ऐसा होगा, जय श्री राम, घंटी लेना, जय श्री राम, जय श्री राम. घर में खाने के लिए कुछ नहीं है. माँ बाप रो रहे, माँ बाप मर रहे. काम करने, ಕೆಲಸ ಮಾಡಕ್ಕೆ ಕೆಲಸ ಇಲ್ಲ, ಯಾವುದೇ ಕೆಲಸ ಇಲ್ಲ.
ಈಗ ಅಸದುದ್ದೀನ್ ಓವೈಸಿ ಸಪೋರ್ಟ್ ಮಾಡಂದತ್ತೀರಿ, ಎಲ್ಲ ದೇಶದಾದ್ಯಂತ ಅವ್ರ ಪಾರ್ಟಿ ಮಾಡ್ತಾ ಇಲ್ಲಲ್ಲ, ಮತ್ತೆ ಯಾರಿಗೆ ಮಾಡ್ಬೇಕು?
ಮಾಡ್ಬೇಕಂತ ಅಂತ, ಯಾರಿಗೆ ಮಾಡ್ಬೇಕಂತ ಮಾಡ್ಬೇಕಂತ.
ಓಕೆ.
हम जैसे आप जैसे लोग सपोर्ट कर लोग.